ಮಕ್ಕಳಿಗೆ ಹೈಟು ವೇಟ್ ಹಾಕಿರ್ತಾರೆ. ಇದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕು? ಏನೋ ತಪ್ಪಾಗಿ ಎಂಟ್ರಿ ಮಾಡಿರ್ತಾರೆ, ಏನೋ ಮಿಸ್ಟೇಕಿಂದ ತಪ್ಪಾಗಿ ಎಂಟ್ರಿ ಮಾಡಿರ್ತಾರೆ. ಒಂದು ಮಗುವಿನಿಂದ ಇನ್ನೊಂದು ಮಗುವಿಗೆ ಎಂಟ್ರಿ ಮಾಡಿರ್ತಾರೆ. ಈ ಮಗುವಿಂದ ಎಂಟ್ರಿ ಹಾಕೋದು ಬೇರೆ ಮಗುವಿಗೆ ಎಂಟ್ರಿ ಹಾಕಿರ್ತಾರೆ ಹೈಟು ವೇಟು. ಇದರಿಂದ ಸ್ವಲ್ಪ ಮಿಸ್ಟೇಕ್ ಆಗಿರ್ತದೆ. ಅದನ್ನು ಈ ತಿಂಗಳಲ್ಲಿ ಯಾವ ರೀತಿ ಸರಿಪಡಿಸಿಕೊಳ್ಬೇಕು? ಈ ಜೂನ್ ತಿಂಗಳು ಅಂದರೆ 2024 ಜೂನ್ ತಿಂಗಳಲ್ಲಿ ಈ ತಿಂಗಳು ಮಾತ್ರ ಸರಿಪಡಿಸಿಕೊಳ್ಳಲು ಸೆಂಟ್ರಲ್ ಗೌರ್ಮೆಂಟ್ ಅಪ್ಡೇಟ್ ಮಾಡಿದ್ದಾರೆ ಪೋಷಣ್ ಟ್ರ್ಯಾಕರ್ನಲ್ಲಿ. ಆದ್ದರಿಂದ ಈಗ ಆಲ್ರೆಡಿ ನೀವು ಏನೋ ತಪ್ಪಾಗಿ ಎಂಟ್ರಿ ಮಾಡಿರ್ತೀರ, ಆದರೆ ಚೇಂಜ್ ಮಾಡೋಕ್ಕೆ ಬರೋಂಗಿಲ್ಲ ಅಂತ ತಿಳ್ಕೊಂಡಿರ್ತೀರಿ. ಆದ್ದರಿಂದ ಈ ತಿಂಗಳಲ್ಲಿ ನೀವು ಸಂಪೂರ್ಣವಾಗಿ ಮಕ್ಕಳನ್ನು ಸರಿಯಾಗಿ ದಾಖಲಿಸಬೇಕಾಗ್ತದೆ. ಅದನ್ನು ಯಾವ ರೀತಿ ದಾಖಲಿಸಬೇಕು, ತಪ್ಪಾಗಿ ಯಾವ ರೀತಿ ಎಂಟ್ರಿ ಮಾಡಿರ್ತೀರಿ, ಕೆಲವೊಂದು ಉದಾಹರಣೆಗಳು ತೋರಿಸ್ತೀನಿ ನಾನು. ಮೊದಲಿಗೆ ಫಲಾನುಭವಿಗಳ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ನಮಗೆ ಗರ್ಭಿಣಿ ಮಹಿಳೆಯರು, ಹಾಲುಣಿಸುವ ತಾಯಂದಿರು, 0ರಿಂದ 6 ತಿಂಗಳ ಮಕ್ಕಳು, 6 ತಿಂಗಳ 3 ವರ್ಷದ ಮಕ್ಕಳು, 3ರಿಂದ 6 ವರ್ಷದ ಮಕ್ಕಳು ಬರುತ್ತವೆ. ಕೆಲವು ಮಿಸ್ಟೇಕಿಂದ ಹೈಟು ವೇಟು ಮಕ್ಕಳು ತಪ್ಪಾಗಿ ಇರ್ತಾರೆ. ಇಲ್ಲಾಂದರೆ ಬೇರೆ ಮಗುವಿಗೆ ಹೋಗಿ ಈ ಮಗುವಿಗೆ ಹಾಕಿರ್ತಾರೆ, ಆ ಮಗುವಿನ ತಂದು ಈ ಮಗುವಿಗೆ ಹಾಕಿರ್ತಾರೆ. ಇದರಿಂದ ತೊಂದರೆ ಆಗಿರ್ತದೆ. ಅದು ಪೋಷಣ್ ಟ್ರ್ಯಾಕರ್ ತೊಗೊಂಡಿರ್ತದೆ. ಆದರೆ ನೀವು ಮತ್ತೆ ನೀವು ಚೇಂಜ್ ಮಾಡೋಕೆ ಹೋದರೆ ಅದು ಚೇಂಜ್ ಆಗಂಗಿಲ್ಲ. ಅಂದರೆ ಹೈಟು ಒಂದ್ಸಲ ಎಂಟ್ರಿ ಮಾಡಿದ ಮೇಲೆ ಅದು ಚೇಂಜ್ ಆಗಲ್ಲ. ಯಾಕಂದರೆ ಮಗುವಿಂದ ಹೈಟು ಬೆಳೀತಾ ಹೋಗ್ತದೆ, ಕಡಿಮೆ ಆಗಲ್ಲ. ಈಗ ಈ ತಿಂಗಳಲ್ಲಿ ಏನೋ ಆ ಮಗುವಿಂದು 98 ಇರ್ತದೆ ಹೈಟು, ನೀವೇನು ಹಾಕಿಬಿಟ್ಟಿರ್ತೀರ 100 ಹಾಕಿಬಿಟ್ಟಿರ್ತೀರ. ಇದರಿಂದ ಅದೇನೋ 100 ಮೇಲೆ ಹಾಕ್ಬೇಕಾಗ್ತದೆ ನೀವು ಮತ್ತು ಮುಂದಿನ ತಿಂಗಳು ಹಾಕ್ಬೇಕಾದ್ರೆ ಅದು ಕಡಿಮೆ ಮಾಡೋಕ್ಕಾಗಲ್ಲ. ಈ ತಿಂಗಳಲ್ಲಿ ಏನು ಮಾಡಿಬಿಟ್ಟಿದ್ದಾರೆ, ಅದು ಅಪ್ಡೇಟ್ ಬಿಟ್ಟಿದ್ದಾರೆ. ಅದನ್ನು ಯಾವ ರೀತಿ ಸರಿಪಡಿಸ್ಕೊಳ್ಬೇಕಂತೇಳಿ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡುತ್ತೇನೆ. ಸರಿಯಾಗಿ ನೋಡಬೇಕಾಗಿ ವಿನಂತಿ. ಈಗ ಮಾಡಿಕೊಳ್ಳಿ, 6 ತಿಂಗಳಿಂದ 3 ವರ್ಷದ ಮಕ್ಕಳ ಮೇಲೆ ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲೊಂದು ಮಗು ಇದೆ, ಅಮರೇಗೌಡ ಅಂತ. ಈ ಮಗುವೊಂದು ಸ್ವಲ್ಪ ಹೈಟು ಮತ್ತು ತೂಕದಲ್ಲಿ ತಪ್ಪಾಕ್ಯಾರ. ಇದನ್ನು ಯಾವ ರೀತಿ ಸರಿಪಡಿಸಿಕೊಳ್ಳಬೇಕು ಎಂಬುದನ್ನು ಇಲ್ಲಿ ತಿಳಿಸಲು ಇಲ್ಲಿ ಮೊದಲಿಗೆ ಇಲ್ಲಿ ಯಾವುದು ನೋಡಿ, 3 ಚುಕ್ಕಿಗಳ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ನಾನು ಕ್ಲಿಕ್ ಮಾಡಿಕೊಳ್ಳುತ್ತೇನೆ ನೋಡಿ ಇಲ್ಲಿ. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ನಮಗೆ ಮೂರನೇ ಲೈನಲ್ಲಿರುವ ಬೆಳವಣಿಗೆ ಮೇಲ್ವಿಚಾರಣೆ ಅಂತೇಳಿ ಬರುತ್ತೆ. ಮಕ್ಕಳಿಗೆ ನಾವು ಹೈಟು ವೇಟು ಅಂದರೆ ಎತ್ತರ ಮತ್ತು ತೂಕ ಹಾಕಬೇಕಾದ್ರೆ ಈ ಬೆಳವಣಿಗೆ ಮೇಲ್ವಿಚಾರಣೆ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಈ ರೀತಿ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಬರುತ್ತೆ. ಅಂದರೆ ಹಿಂದಿನ ಮಾಪನ ಅಂದರೆ 4 ಮೇ 2024ರಲ್ಲಿ ಹೈಟು ವೇಟ್ ಹಾಕಿದ್ದಾರೆ ಮಗುವಿಂದು. 4ನೇ ತಾರೀಕು ಮೇ ತಿಂಗಳಲ್ಲಿ ಹಾಕಿದ್ದಾರೆ. ಎತ್ತರ ಎಷ್ಟು ಹಾಕಿದ್ದಾರೆ? 79%, ತೂಕ 10 ಅಂತೇಳಿ ಹಾಕಿದ್ದಾರೆ. ಮಗುವಿಂದ ಇರ್ತಕ್ಕಂಥದ್ದು ಎತ್ತರ ಎಷ್ಟಿದೆ ಅಂದರೆ 75 ಇದೆ, ತೂಕ 9 ಇದೆ ಈ ಮಗುವಿಂದು. ಆದರೆ ತಪ್ಪಾಗಿ ಎಂಟ್ರಿ ಮಾಡಿರ್ತಾರೆ. ಇದನ್ನು ಯಾವ ರೀತಿ ತೋರಿಸ್ಬೇಕು ಅಂದರೆ ನೀವು ಹೋದ ತಿಂಗಳಲ್ಲಿ ಎಂಟ್ರಿ ಮಾಡೋಕ್ಕೋದ್ರೆ 79 ತೆಗಿಬೇಕಾದ್ರೆ 78 ಹಾಕಕ್ಕೆ ಬರೋಂಗಿಲ್ಲ, 76ನು ಕೂಡ ಹಾಕಕ್ಕೆ ಬರಲ್ಲ, 75 ಅಂದರೆ ಅದಕ್ಕಿಂತ ಕೆಳಗಿರ್ತಕ್ಕಂಥ ಸಂಖ್ಯೆನ ಹಾಕಕ್ಕೆ ಬರಲ್ಲ. ಈಗ ಏನು ಆಗಬಾರ್ದು, ಈ ತಿಂಗಳಲ್ಲಿ ಅಪ್ಡೇಟ್ ಬಿಟ್ಟಿದ್ದಾರೆ. ನೀವು ಎಷ್ಟಾದ್ರೂ ಸಂಖ್ಯೆ ಹಾಕ್ಬೋದು, ಆದರೆ ಸರಿಯಾದ ಸಂಖ್ಯೆ ಹಾಕಬೇಕಲ್ಲಿ ಮಗುವಿಂದು. ನಾನು ಸರಿಯಾದ ಮಗುವಿಂದ ಎಷ್ಟಾದ ಅಂತಂದರೆ 75 ಇದೆ, 75 ಇಲ್ಲಿ ದಾಖಲಿಸ್ತೀನಿ. ಇಲ್ಲಿ 79 ಹಾಕಿದರೆ ಮಿಸ್ಟೇಕ್ ಆಗಿ ಇಲ್ಲಿ 75 ನಾನು ದಾಖಲಿಸ್ತಾ ಇದ್ದೀನಿ. ನಂತರ ತೂಕ 10 ಇದೆ, ಈಗ 9 ಅಂತೇಳಿ ನಾನು ಮಗುವಿನ ತೂಕ 9 ಇದೆ, ಅದು ಮಿಸ್ಟೇಕಾಗಿ ಹಾಕಿರ್ತಾರೆ, 9 ಅಂತೇಳಿ ದಾಖಲಿಸ್ತೀನಿ. ಈಗ ನಾವೇನು ಮಾಡ್ಬೇಕು, ಇಲ್ಲಿ ಮುಂದುವರಿಸಿ ಅಂತಿದೆ, ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಇಲ್ಲಿ ಬರುತ್ತೆ ನೋಡಿ, ದೃಢೀಕರಣ ಮಾಡಬೇಕು. ನೀವು ಸಲ್ಲಿಸುವ ಮೊದಲು ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಬೇಕಂದ್ರೆ ಈ ಅಂಬ್ರೇಗೌಡ ಅಂತ ಮಗು ಎತ್ತರ ಸರಿಯಾಗಿ ಹಾಕಿನೋ ಇಲ್ಲೋ, ತೂಕ ಕರೆಕ್ಟ್ ಹಾಕಿನೋ ಇಲ್ಲೋ ಅಂತೇಳಿ ಒಂದ್ಸಲ ಚೆಕ್ ಮಾಡೋಕೆ ಈ ರೀತಿ ಬರುತ್ತೆ. ನಂತರ ಇಲ್ಲಿ ಏನು ಮಾಡಬೇಕು, ಸಲ್ಲಿಸು ಅಂತೇಳಿ ಬರುತ್ತೆ ನೋಡಿ, ಸಲ್ಲಿಸು ಅಂತ. ಈ ಸಲ್ಲಿಸು ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಈಗ ನಾನು ಕ್ಲಿಕ್ ಮಾಡಿಕೊಳ್ಳುತ್ತೇನೆ, ಸಕ್ಸಸ್ಫುಲ್ ಅಂತೇಳಿ ಬರುತ್ತೆ. ಈಗ ಮತ್ತೆ ನಾನು ಏನು ಮಾಡಬೇಕು, ಮುಂದುವರಿಸಿ ಅಂತ ಇದೆ, ಮುಂದುವರಿಸಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳೋಕೆ. ಬೇರೆ ಮಗುವಿಂದ ಏನೋ ತಪ್ಪಾಗಿರ್ತಲ್ಲ ಎಂಟ್ರಿ ಮಾಡಲಿಕ್ಕೆ. ಈ ರೀತಿ ಅಂಬ್ರೇಗೌಡಂದು ನಾವು ಸರಿಪಡಿಸಿದ್ವಿ ಈ ತಿಂಗಳಲ್ಲಿ. ಅಂದರೆ ಈ ತಿಂಗಳ ಮಾತ್ರ ಸರಿಪಡಿಸಲ್ಲ, ಏನೋ ತಪ್ಪಾಗಿ ಎಂಟ್ರಿ ಮಾಡಿದರೆ. ನಂತರ ಇನ್ನೊಂದು ಮಗು ಇದೆ ನೋಡಿ ಇಲ್ಲಿ, ಅಪೂರ್ವ ಅಂತ. ಅಪೂರ್ವ ಮೇಲೆ ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಇಲ್ಲಿ 3 ಚುಕ್ಕಿಗಳಿವೆ ನೋಡಿ, 3 ಚುಕ್ಕಿಗಳ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಬೆಳವಣಿಗೆ ಮೇಲ್ವಿಚಾರಣೆ ಅಂತಿದೆ ನೋಡಿ ಕನ್ನಡದಲ್ಲಿ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಳ್ಳಬೇಕು. ಈ ರೀತಿ ಇದು ಕೂಡ 68ರಲ್ಲಿ ಹಾಕಿದ್ದಾರೆ. ಈ ಮಗುವಿಂದ ಹೆಚ್ಚು ಇರೋದು ಎಷ್ಟು, 66, 9.2 ಅಂತ ಮಗುವಿನ ತೂಕ ಇದೆ. ಅದು ಹೆಚ್ಚು ಇರೋದು 9.1. ಅದನ್ನು ಯಾವ ರೀತಿ ದಾಖಲಿಸ್ಬೇಕಂತ ತಿಳಿಸ್ಕೊಡ್ತೇನೆ ನೋಡಿ. 68 ಇದೆಯಲ್ಲ, ಅಂದರೆ ಈ ಮಗುವಿಂದ ಎಷ್ಟು 68 ಇದೆ ಅಂತಿದೆ. ಈ ಮಗುವಿಂದ ಹೆಚ್ಚು ತೂಕ ಇರೋದು ಎಷ್ಟಂದರೆ 66, ತೂಕ 9.1. ಇಲ್ಲಿ ಮುಂದುವರ್ಸಿ ಅಂತ ಬರುತ್ತೆ, ಮುಂದುವರ್ಸಿ ಮೇಲೆ ಕ್ಲಿಕ್ ಮಾಡಿಕೊಳ್ಳುತ್ತೇನೆ. ಸರಿಯಾಗಿ ದೃಢೀಕರಣ ಮಾಡಬೇಕು, ಸರಿಯಾಗಿ ತೂಕ ಕರೆಕ್ಟ್ ಇದೆ ಅಂತ ನೋಡ್ಕೊಳ್ಬೇಕು. ಇಲ್ಲಿ ಸಲ್ಲಿಸು ಅಂತ ಬರುತ್ತೆ, ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕು. ಸಕ್ಸಸ್ಫುಲ್ ಅಂತೇಳಿ ಬರುತ್ತೆ. ಈ ರೀತಿಯಾಗಿ ಸಕ್ಸಸ್ಫುಲ್ ಅಂತೇಳಿ ಬರುತ್ತೆ. ಇದೇ ರೀತಿಯಾಗಿ ಯಾವ್ಯಾವ ಮಕ್ಕಳು ತಪ್ಪಾಗಿ ಎಂಟ್ರಿ ಮಾಡಿರ್ತಾರೆ, ಹೈಟ್ ವೇಟ್ ಅದು ಸರಿಯಾಗಿ ದಾಖಲಿಸಬೇಕು. ಈ ತಿಂಗಳ ಸರಿಯಾಗಿ ಮಾಪನ ಮಾಡಿ. ಆದ್ದರಿಂದ ಈ ವಿಡಿಯೋದಲ್ಲಿ ನಾವು ಮಕ್ಕಳನ್ನ ಸರಿಯಾಗಿ ಎತ್ತರ ಮತ್ತು ತೂಕ ದಾಖಲಿಸಿಲ್ಲ ಅಂದರೆ ಸರಿಯಾಗಿ ಮಾಪನ ಮಾಡಿ ಯಾವ ರೀತಿ ದಾಖಲಿಸಬೇಕು, ತಪ್ಪಾದ್ದನ್ನು ಯಾವ ರೀತಿ ಮರು ಹೊಂದಾಣಿಕೆ ಮಾಡಿ ದಾಖಲಿಸಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಈ ಎಡಿಟ್ ಆಪ್ಷನ್ಸ್ ಈ ತಿಂಗಳು ಮಾತ್ರ ಬಿಟ್ಟಿರುತ್ತಾರೆ ಮತ್ತು ಮುಂದಿನ ತಿಂಗಳಲ್ಲಿ ಮಾಡೋಕ್ಕೋದ್ರೆ ಬರುವುದಿಲ್ಲ. ಆದ್ದರಿಂದ ಈ ತಿಂಗಳಲ್ಲಿ ಅಂದರೆ ಜೂನ್-2024ರಲ್ಲಿ ಯಾವ ಮಕ್ಕಳದು ಸರಿಪಡಿಸಿಕೊಳ್ಬೇಕು, ಆ ಮಕ್ಕಳನ್ನು ಸರಿಪಡಿಸಿ ಸರಿಯಾಗಿ ಮಾಪನ ಮಾಡಿಸಿ ಈ ಮಕ್ಕಳನ್ನ ಸರಿಯಾಗಿ ಎತ್ತರ ಮತ್ತು ತೂಕ ದಾಖಲಿಸಬೇಕಂತೇಳಿ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಆದ್ದರಿಂದ ಈ ವಿಡಿಯೋವನ್ನು ಸರಿಯಾಗಿ ನೋಡಿ, ಮಾಹಿತಿಯನ್ನು ತಿಳಿದುಕೊಂಡು ತಾವು ದಾಖಲಿಸಬೇಕಾಗಿ ವಿನಂತಿ. ಇಲ್ಲಿಗೆ ವಿಡಿಯೋನ ಮುಗಿಸುತ್ತೇನೆ. ನಮಸ್ತೆ.